ಮಾತ್ರ.
ಏಯ್ ಕೂತ್ಕೊಳ್ರಿ.
ನಿಲ್ಸಿ, ಸೌಂಡ್ ಸೌಂಡ್ ಸ್ಟಾಪ್ ಮಾಡಪ್ಪ, ಸೌಂಡ್ ಸ್ಟಾಪ್ ಮಾಡು, ಬ್ಯಾಕ್ ಗ್ರೌಂಡ್ ಹಾಕು.
ಏಯ್ ಯಾವ ಏಯ್ ಕೂತ್ಕೊಳ್ರಿ, ಹೇಳಿದ್ ಕೇಳಿಸ್ಲಿಲ್ವೇನ್ರಿ ಆಗ್ಲೇ?
ದಯಮಾಡಿ ಎಲ್ಲ ಕುಳಿತುಕೊಳ್ಬೇಕು.
ಕೂತ್ಕೊಳ್ರಿ. ಏಯ್ ಕನ್ನಡ ಕೇಳಿಸಲ್ವೇನ್ರಿ?
ಮೇಲೆ ಮೇಲೆ ವೇದಿಕೆ ಮೇಲೆ ಬರ್ಬೇಕು ಫಸ್ಟ್, ವೇದಿಕೆ ಮೇಲೆ ದಯಮಾಡಿ ವೇದಿಕೆ ಮೇಲೆ ಬರ್ಲಿ.
ಏಯ್ ಯಾರಪ್ಪ ಇವನು ಹೇಳಿದ್ದು ಅರ್ಥ ಆಗಲ್ವೇನ್ರಿ? ಅವ್ರ ಮೊದ್ಲೇ ಹೇಳಿದ್ದು.
ತನ್ವೀರ್ ಸೇಠ್ ಅವರೇ, ತನ್ವೀರ್ ಸೇಠ್ ಅವರೇ, ದಯಮಾಡಿ ವೇದಿಕೆ ಮೇಲೆ ಬರ್ಲಿ ಫಸ್ಟ್, ದಯಮಾಡಿ ಮೇಲೆ ಬರ್ಲಿ.
ಮೋ ಅಕ್ಕಯ್ಯ, ಮೋ ಮೊಬೈಲು ಮೋ ಯಾವ ಎಮ್ಮ ಎಮ್ಮ ಹೇಳಿದ್ ಕಿವಿಯಾಗ ಕೇಳಿಸಲ್ವೇ ನಮ್ಮಲ್ಲಿ?
ಆಮೇಲೆ ಇಲ್ಲಿ ಆ ಕಡೆಯಿಂದ ಮಾಡ್ರಿ ಪ್ಲೀಸ್, ಚೇಂಜ್ ಮಾಡಕ್ ಹೋಗ್ಬೇಡಿ, ಅಲ್ಲಿ ಮೇಲೆ ಬಂದ್ಬಿಡಿ, ಮೇಲೆ ಬಂದ್ಬಿಡಿ.
ಇಷ್ಟೊತ್ತು ಏನಂತ ಹೇಳಿದ್ದು? ಕಿವಿಗೆ ಹತ್ತಿ ಇಕ್ಕೊಂಡಿದ್ದೀರಾ?
ದಯಮಾಡಿ ಗನ್ಮಾನಿಗೆಲ್ಲ ಅಲ್ಲೇ ನಿಂತ್ಕೊಳ್ಬೇಕು ಪ್ಲೀಸ್, ದಯಮಾಡಿ ಎಲ್ಲ ನಿಂತ್ಕೊಳ್ಬೇಕಲ್ಲಿ.
ಕಿವಿಯಾಗ ಹತ್ತಿ ಇಕ್ಕೊಂಡಿದ್ವಿ ಇಷ್ಟೊತ್ತು ಹೇಳ್ದವಾಗ.
ಯಾರು ಪದಾಧಿಕಾರಿಗಳು ಯಾರು ಕೂಡ ಮೇಲೆ ಬರಬಾರ್ದು, ಇದು ಒಂದು ಶಿಸ್ತಿನ ಕಾರ್ಯಕ್ರಮ. ದಯಮಾಡಿ ಎಲ್ಲ ಕುಳ್ಕೊಳ್ಬೇಕು. ನೋಡಿ, ವೇದಿಕೆ ಮೇಲೆ ಯಾರು ಕೂಡ ನಿಲ್ಲಬಾರ್ದು, ಗನ್ಮಾನಿಗಳ ಸಮೇತ ಎಲ್ಲರೂ ಕೂಡ ಇಳಿಬೇಕು ಕೆಳಗಡೆಗೆ. ದಯಮಾಡಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ನಮ್ಮ ಪದಾಧಿಕಾರಿಗಳ ಆದಿಯಾಗಿ ಎಲ್ಲರೂ ಕೂಡ ವೇದಿಕೆಯಿಂದ ಕೆಳಗಡೆ ಇಳಿಬೇಕು. ಪಾಪ ನಿನ್ನೆಯಿಂದ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಕಾರ್ಯಕರ್ತರು ಬಂದು ಕಾಯ್ತಾ ಇದ್ದಾರೆ. ದಯಮಾಡಿ ಪ್ಲೀಸ್ ಬಂದೋಗ್ಲೆ. ನೋಡಿ, ಇಲ್ಲಿ ಯಾರ್ಯಾರು ನಿಂತಿರೋ ದಯಮಾಡಿ ಸ್ವಲ್ಪ ಆ ಕಡೆ ಹೋಗ್ಬೇಕು, ಮುಂದೆ ಇರ್ತಕ್ಕಂಥವ್ರು ಗನ್ಮ್ಯಾನ್ಗಳು ಪ್ಲೀಸ್.